ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ. ಶೂರ್ಪಾಲಿ ಗ್ರಾಮದಲ್ಲಿ ತಾಲೂಕಾ ಆಡಳಿತದ ವತಿಯಿಂದ ಪ್ರವಾಹ ರಕ್ಷಣಾ ಕಾರ್ಯಾಚರಣೆ ಅಣಕು ಪ್ರದರ್ಶನ. ಬಾಗಲಕೋಟೆ ಜಿಲ್ಲೆಯ jamkhandi ತಾಲೂಕಿನ ಕೃಷ್ಣಾ ತೀರದ ಶೂರ್ಪಾಲಿ ಗ್ರಾಮದಲ್ಲಿ ಪ್ರವಾಹ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಗೂ ಜಾನುವಾರು ರಕ್ಷಣೆಗಾಗಿ ನಡೆಸಲಾಗುವ ಕಾರ್ಯಾಚರಣೆಯ ಅಣುಕು ಪ್ರದರ್ಶನ ಜರುಗಿತು. ತಾಲೂಕಾಡಳಿತ, ತಾಲೂಕು ಪಂಚಾಯಿತಿ, ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ, ಜಿಲ್ಲಾ ವಿಪತ್ತು ನಿರ್ವಹಣಾ ತಂಡ, ಆರೋಗ್ಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಪಶುಪಾಲನಾ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳು ಪ್ರವಾಹದ ಸಂದರ್ಭದಲ್ಲಿ ಕೈಗೊಳ್ಳಬೇಕಾಗಿರುವ ಮುನ್ನೆಚ್ಚರಿಕಾ ಕ್ರಮಗಳು, ನಿರ್ವಹಣೆಯ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ನದಿಯಲ್ಲಿ ಸಿಲುಕಿದವರನ್ನ ರಕ್ಷಿಸಿ ನದಿಯಿಂದ ಹೊರತಂದು ಪ್ರಥಮ ಚಿಕಿತ್ಸೆ ಕೊಡಿಸುವುದು, ನದಿಯಲ್ಲಿ ಮುಳುಗುತ್ತಿದ್ದವರನ್ನ ಲೈಫ್ ಜಾಕೆಟ್ ಎಸೆದು ಹೊರತರುವುದು, ನದಿಯ ಪ್ರವಾಹಕ್ಕೆ ಸಿಲುಕಿ ಗಾಯಗೊಂಡವರನ್ನ ಸ್ಟ್ರೆಚರ್ ಮೂಲಕ ತಂದು ಚಿಕಿತ್ಸೆ ಕೊಡಿಸುವಂತಹ ಅಣುಕು ಪ್ರದರ್ಶನಗಳು ನಡೆದವು. ಮೂಲಸೌಕರ್ಯಗಳ ವ್ಯವಸ್ಥೆಯೊಂದಿಗೆ ಕಾಳಜಿ ಕೇಂದ್ರದಲ್ಲಿ ಗ್ರಾಮಸ್ಥರನ್ನ ಕಾಳಜಿ ಮಾಡಲಾಯಿತು. ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುವ ವ್ಯಕ್ತಿಗಳು ಮುಳುಗುತ್ತಿರುವ ಸಮಯದಲ್ಲಿ ಅಗ್ನಿಶಾಮಕ ಸಿಬ್ಬಂದಿ ಬೋಟ್ ಸಹಾಯದಿಂದ ರಕ್ಷಣೆ ಮಾಡಿ ನದಿ ದಡದಿಂದ ಎತ್ತಿಕೊಂಡು ಹೊರ ಬರುತ್ತಿರುವುದು ಎಲ್ಲರ ಗಮನ ಸೆಳೆಯಿತು. ತಹಸೀಲ್ದಾರ್ ಸದಾಶಿವ ಮಕ್ಕೋಜಿ, ತಾಲೂಕು ಪಂಚಾಯತ್ ಇಒ ಸಚಿನ್ ಮಾಚಕನೂರ್, ಸಿಪಿಐ ಮಲ್ಲಪ್ಪ ಮಡ್ಡಿ, ಸಮಾಜ ಕಲ್ಯಾಣ ಇಲಾಖೆ ನಿರ್ದೇಶಕ ಜಗದೇವ್ ಪಾಸೋಡೆ, ತಾಲೂಕು ವೈದ್ಯಾಧಿಕಾರಿ ಗೈಬುಸಾಬ್ ಗಲ್ಗಲಿ, ಪಶು ಇಲಾಖೆ ಅಧಿಕಾರಿ ಆರ್ ಬಿ ನಾಗರಹಳ್ಳಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಅಣುಕು ಪ್ರದರ್ಶನದಲ್ಲಿ ಭಾಗಿಯಾಗಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, jamkhandi. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಆ, ನಮ್ಮ jamkhandi ತಾಲೂಕಲ್ಲಿ ಸುಮಾರು ಇಪ್ಪತ್ತ್ಮೂರು ಗ್ರಾಮಗಳು ಏನು ನದಿ ಪಾತ್ರದ ಗ್ರಾಮಗಳಿದ್ದಾವೆ. ಅಲ್ಲಿ ಒಂದು ಪ್ರವಾಹದ ಮಟ್ಟ, ನೀರಿನ ಮಟ್ಟ ಜಾಸ್ತಿ ಆದ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಜನರನ್ನ ಮತ್ತು ಜಾನುವಾರುಗಳನ್ನ ಮತ್ತು ಸಣ್ಣ ಪುಟ್ಟ ಆಸ್ತಿಗಳನ್ನ ಒಂದು ರಕ್ಷಿಸುವ ನಿಟ್ಟಿನಲ್ಲಿ ನಾವು ಈ ಅಣಕು ಪ್ರದರ್ಶನವನ್ನ ಕೈಗೊಳ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ನಾವು ಜನರು, ಗ್ರಾಮಸ್ಥರನ್ನ ಹೇಗೆ ಒಂದು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಬೇಕು, ನದಿಯಲ್ಲಿ ಯಾರಾದರೂ ಅಥವಾ ನದಿಯ ಆ, ಕೃಷಿ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಯಾರಾದರೂ ಸಿಕ್ಕಾಕೊಂಡ್ರೆ ಅವರನ್ನ ಹೇಗೆ ನಾವು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಬೇಕು, ಅಥವಾ ಜಾನುವಾರುಗಳು ಎಲ್ಲಾದರೂ ಸಿಕ್ಕಾಕೊಂಡ್ರೆ ಅವ್ರನ್ನು ಸುರಕ್ಷಿತ ಸ್ಥಳಗಳಿಗೆ ಆ, ತಲುಪಿಸಿ ಅವ್ರಿಗೆ ಮೇವುಗಳ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತು ಜನರಿಗೆ ಒಂದು ಕಾಳಜಿ ಕೇಂದ್ರದಲ್ಲಿ ನಾವು ವ್ಯವಸ್ಥೆ ಮಾಡ್ತೀವಿ. ಜನರ ಒಂದು ಆರೋಗ್ಯವನ್ನ ಕಾಪಾಡುವಂಥ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆಯೊಂದಿಗೆ ಸಹಯೋಗ ಮಾಡಿಕೊಂಡು ಅವರಿಗೂ ಕೂಡ ಒಂದು ಆರೋಗ್ಯ ಚಿಕಿತ್ಸೆಯನ್ನು, ಸೌಲಭ್ಯವನ್ನು ಕೊಡುವಂತಹ ಒಂದು ಅಣಕು ಪ್ರದರ್ಶನ ಇವತ್ತಿನ ದಿವಸ ನಾವು ಶೂರ್ಪಾಲಿ ಗ್ರಾಮದಲ್ಲಿ ಮಾಡಿದ್ದೇವೆ. ಸೊ ಈ ಒಂದು ಅಣಕು ಪ್ರದರ್ಶನ ಮುಖಾಂತರ ಎಲ್ಲ jamkhandi ಯ ಗ್ರಾಮಸ್ಥರಲ್ಲಿ ಒಂದು ಮನವಿ. ನದಿಯಲ್ಲಿ ನೀರಿನ ಪ್ರಮಾಣ ಏನಾದರೂ ಹೆಚ್ಚಾದ ಸಂದರ್ಭದಲ್ಲಿ ಯಾರು ಕೂಡ ರಿಸ್ಕನ್ನು ತೆಗೆದುಕೊಳ್ಬಾರ್ದು. ಆದಷ್ಟು ಬೇಗನೆ ಒಂದು ತಾಲೂಕು ಆಡಳಿತ ವತಿಯಿಂದ ನಾವೇನು ಸೂಚನೆಗಳನ್ನು ನೀಡ್ತೀವಿ ಆ ಸೂಚನೆಗಳನ್ನು ತಾವೆಲ್ಲರೂ ಕೂಡ ಪಾಲಿಸಿ ಯಾರು ತಮ್ಮ ಜೀವವನ್ನು ಅಪಾಯಕ್ಕೆ ಒಡ್ಡಬಾರ್ದು. ಸುರಕ್ಷಿತ ಸ್ಥಳಗಳಿಗೆ ತಾವು ಮತ್ತು ತಮ್ಮ ಜಾನುವಾರುಗಳನ್ನು, ಸಣ್ಣ ಪುಟ್ಟ ಆಸ್ತಿಗಳನ್ನು ತಾವು ಸ್ಥಳಾಂತರಿಸಿಕೊಂಡು ಯಾರು ಕೂಡ ಈ ಒಂದು ಎರಡ್ ಸಾವಿರದ ಇಪ್ಪತ್ತನೇ ಸಾಲ ಏನು ಒಂದು ಮಳೆಗಾಲ ಬರುವಂತಹ ಸಾಧ್ಯತೆ ಇದೆ, ಯಾರು ಕೂಡ ತಮ್ಮ ಪ್ರಾಣವನ್ನ, ತಮ್ಮ ಆಸ್ತಿಗಳನ್ನ ಒಂದು ಸುರಕ್ಷಿತ ಒಂದು ಸ್ಥಳದಲ್ಲಿ ತಾವು ಸುರಕ್ಷತೆಯ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ತಾಲೂಕು ಆಡಳಿತ ವತಿಯಿಂದ ತಮ್ಮೆಲ್ಲರಲ್ಲಿ ಮನವಿಯನ್ನ ಮಾಡಿಕೊಳ್ತಾ ಇದ್ದೇನೆ.
ಏ ಎದುರಿಗೆ ಯಾರು ಬರಬೇಡ್ರಪ್ಪ. ಆ ವ್ಯಕ್ತಿ ನದಿಯಲ್ಲಿ ಮುಳುಗಿ ನೀರನ್ನ ಕುಡಿದಿದ್ದಾರೆ. ಅವರನ್ನ ಈಗ ಸ್ಟ್ರಕ್ಚರ್ ಮುಖಾಂತರ ಏ ಸೈಡ್ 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 ವ್ಯಕ್ತಿ ಸೀರಿಯಸ್ ಆಗಿರೋದ್ರಿಂದ ಅವರನ್ನ ಸ್ಟ್ರಕ್ಚರ್ ಮುಖಾಂತರ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಶೂರ್ಪಾಲಿ ಗ್ರಾಮಸ್ಥರು ಸಾವಕಾಶವಾಗಿ ಸಾಲ ನಿಂತ್ಕೊಂಡು ತಮ್ಮ ಮೇವುಗಳನ್ನ ಹೋಗ್ಬೇಕು. ಏ ಒಳ್ಳೆ ಸರಿ. ತಿಳಿಯಲು ಮಾನ್ಯ ತಹಸೀಲ್ದಾರ್ ಸಾಹೇಬರು, ಸಿ ಪಿ I ಸಾಹೇಬರು, ಸಮಾಜ ಕಲ್ಯಾಣ ಇಲಾಖೆಯ ಮುಖ್ಯಸ್ಥರಾದಂತಹ ಬಾಸೋಡಿ ಅವರು ಕೃಷ್ಣಾ ನದಿಯ ಒಂದು ಪ್ರವಾಹವನ್ನು ವೀಕ್ಷಣೆ ಮಾಡಿಕೊಂಡು ಈಗ ಗ್ರಾಮದ ಕಡೆ ಆಗಮಿಸ್ತಾ ಇದ್ದಾರೆ.
ಕೃಷ್ಣಾ ನದಿಯ ಒಂದು ಪ್ರವಾಹ ಅಷ್ಟೇನೂ ಇಲ್ಲ, ಗ್ರಾಮಸ್ಥರು ಭಯಪಡುವ ಅಗತ್ಯವಿಲ್ಲ ಅಂತ ಕೂಡ ಅವರು ಎಲ್ಲ ಜನರಿಗೆ ಮಾಹಿತಿಯನ್ನು ಕೂಡ ಒದಗಿಸ್ತಾ ಇದ್ದಾರೆ. ಜನರು ತಮ್ಮ ತಮ್ಮ ಸುರಕ್ಷಿತ ಸ್ಥಳಗಳಿಗೆ.
ಎಲ್ಲ ಬರ್ರಿ ಸರ್, ಸರ್.
ಕೈ ಇಳಿ ಸರ್.
ಕೈ ಇಳಿ ಸರ್.